ಇವತ್ತು ಕೊಂಕಣಿ ಭವನಗಳು ಎಲ್ಲೆಲ್ಲ ಇವೆ, ಅಲ್ಲೆಲ್ಲ ಎರಿಕ್ ಒಝೇರಿಯೋರವರ ಕಿಂಚಿತ್ತು ಸೇವೆಯಾದರೂ ಇದೆ.
ಎರಿಕ್ ಒಝೇರಿಯರಿಂದ ನಾವು ಕಲಿತ ಪಾಠಗಳಿಂದ ನಾನು ಮಾತ್ರ ಅಲ್ಲ, ಅದೆಷ್ಟೋ ಜನರಿಗೆ ಏನು ತನ್ನ ಜೀವನದಲ್ಲಿ ಪಾಠಗಳನ್ನು ಕಲಿಯುವಂಥ ಅವಕಾಶ ಸಿಕ್ಕಿದೆ.
ನನ್ನ ನಾಟಕಗಳಲ್ಲಿ ನಾನು ಅಭಿನಯಿಸುವಾಗ ಮುಂದೆ ಬಂದು ಕುಳಿತುಕೊಂಡು ನನ್ನ ಎಲ್ಲ ಪಾತ್ರಗಳನ್ನು ಹುರಿದುಂಬಿಸಿ ನನಗೆ ಪ್ರೋತ್ಸಾಹಿಸ ನೀಡಿದ ವ್ಯಕ್ತಿ.
ಕಳೆದ 40 ವರ್ಷಗಳಿಂದ ಕೊಂಕಣಿ ಭಾಷೆ, ಸಂಸ್ಕೃತಿ ಉಳಿಸಿ ಬೆಳೆಸಿ ಮುಂದಿನ ಜನಾಂಗಕ್ಕೆ ಕೊಡುವಲ್ಲಿ ಅವರ ಕೊಡುಗೆ ಬಹಳಷ್ಟು ದೊಡ್ಡ ಕೊಡುಗೆ.
ಅವರ ಇಡೀ ಜೀವನದಲ್ಲಿ ಒಂದು ಮೆಲುಕು ಹಾಕಿದಾಗ ಅವರು ಯಾವತ್ತೂ ಕೂಡ ಅವರಿಗಾಗಿ ಬದುಕಲಿಲ್ಲ, ಸಮಾಜಕ್ಕಾಗಿ ಬದುಕಿದ್ರು, ಶೋಷಿತ ಜನರ ಬಗ್ಗೆ ಸ್ವರವನ್ನೆತ್ತಿದ್ರು.
ನೇರ ನುಡಿ, ಯಾಕಂದರೆ ಇದ್ದದ್ದನ್ನು ಇದ್ದಂತ ಹೇಳುವ ಒಂದು ವ್ಯಕ್ತಿತ್ವ. ತಾವುದು ಯಾವುದು ಸರಿ ಅಂತ ಹೇಳಿದರೆ ಸರಿ ಅಥವಾ ನ್ಯಾಯಕ್ಕಾಗಿ ಹೋರಾಡುವಂಥ ಒಬ್ಬ ಅಪರೂಪದ ವ್ಯಕ್ತಿತ್ವವನ್ನು ನಾವು ಕಳ್ಕೊಂಡಿದ್ದೇವೆ.
ಪ್ರತ್ಯೇಕವಾಗಿ Eric Ozario, ನೀವು ಹೇಗೆ ಇದ್ದಿರೋ ಅದರ ಮೇಲಿನ ಇನ್ನಷ್ಟು ಬೆಳವಣಿಗೆ ನಿಮ್ಮದು ಬಂದದನ್ನು ನನ್ನ ಕಣ್ಣಾರೆ ಕಂಡಿದ್ದೇನೆ. ಇವತ್ತು ನಿಮ್ಮ ಅಂತ್ಯಕ್ರಿಯೆಯನ್ನು ನಾನು ನನ್ನ ಕಣ್ಣಾರೆ ನೋಡ್ತಾ ಇದ್ದೇನೆ. ಹೃದಯ ತುಂಬಿ ಬರುತ್ತಿದೆ. ಬಟ್ ನೀವು ಮಾಡಿದ ಕೆಲಸ ಅಷ್ಟಳಿಯದೆ ಅಜರಾಮರವಾಗಿ ಉಳಿತದೆ ಎಂಬುದಕ್ಕೆ ನಾನು ಖಂಡಿತ ಸಾಕ್ಷಿಯಾಗಿದ್ದೇನೆ ಎಲ್ಲರ ಜೊತೆ.
Eric Ozario ಅನ್ನುವಂಥ ಒಂದು ಕೊಂಕಣಿಯ ಶಕ್ತಿ ಇವತ್ತು ಇಲ್ಲ ಅಂತ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ಒಂದು ಪರಿಸ್ಥಿತಿ. ಕೊಂಕಣಿಯ ಒಬ್ಬ ಬಹಳ ದೊಡ್ಡ ಕಾರ್ಯಕರ್ತ ಅನ್ನಿ, ನಾಯಕ ಅನ್ನಿ, ಆದರೆ ಕಳೆದ 40 ವರ್ಷಗಳಿಂದ ಕೊಂಕಣಿ ಭಾಷೆ, ಸಂಸ್ಕೃತಿ ಉಳಿಸಿ ಬೆಳೆಸಿ ಮುಂದಿನ ಜನಾಂಗಕ್ಕೆ ಕೊಡುವಲ್ಲಿ ಅವರ ಕೊಡುಗೆ ಬಹಳಷ್ಟು ದೊಡ್ಡ ಕೊಡುಗೆ. ಮಾಂಡ್ಸೊಬಾನ್ ಎಂಬಂಥ ಒಂದು ಸಂಸ್ಥೆಯನ್ನು ಆರಂಭಿಸಿ 1986ರಲ್ಲಿ, ತದನಂತರ ಜನರನ್ನು ಸಂಘಟಿಸಿ ಅವರ ಜೊತೆಗಾರರನ್ನು ಒಟ್ಟಿಗೆ ತೆಗೆದುಕೊಂಡು ಇಷ್ಟು ದೊಡ್ಡ ಕಲಾಂಗನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದ್ದು ಅವರ ಬಹಳ ದೊಡ್ಡ ಒಂದು ಯಶಸ್ಸು ಅನ್ಬೋದು ಕೊಂಕಣಿಯಲ್ಲಿ. ಇವತ್ತು ಕೊಂಕಣಿ ಭವನಗಳು ಎಲ್ಲೆಲ್ಲ ಇವೆ, ಅಲ್ಲೆಲ್ಲ ಎರಿಕ್ ಒಝೇರಿಯವರವರ ಕಿಂಚಿತ್ತು ಸೇವೆಯಾದರೂ ಇದೆ. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿ ಇವತ್ತು ನಾನು ಇರಬೇಕಾದ್ರೆ ಒಬ್ಬರು ಕಾರಣ Eric Ozario. ಅವರ ಜೊತೆಗಾರನಾಗಿ ನನಗೆ ಅವರ ಎಲ್ಲ ಆಗು ಹೋಗುಗಳು ಗೊತ್ತು. ಅವರ ಜೊತೆಯಲ್ಲಿ ಹಲವಾರು ಊರುಗಳಿಗೆ, ದೇಶಗಳಿಗೆ ಭೇಟಿ ನೀಡುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ.
ಬಹುಶಃ ಕಳೆದ ಒಂದು 25-26 ವರ್ಷಗಳಿಂದ Eric Ozario ಅವರನ್ನು ಬಹಳ ಹತ್ತಿರದಿಂದ ನಾನು ಗಮನಿಸಿದಂಥ ವ್ಯಕ್ತಿ. ಅವರ ಜೀವನದಿಂದ ತುಂಬ ಪಾಠಗಳನ್ನು ಕಲಿತದ್ದ ಒಂದು ಏನು ದೊಡ್ಡ ವ್ಯಕ್ತಿತ್ವ. ಆ ಒಬ್ಬ ಕಲಾವಿದ ಎನ್ನುವುದಕ್ಕಿಂತ, ಆ ಒಬ್ಬ ವ್ಯಕ್ತಿ ಎನ್ನುವುದಕ್ಕಿಂತ Eric Ozario ಒಂದು ಸಂಸ್ಥೆ ಇದ್ದಾಗೆ. ಯಾಕೆಂದರೆ ಎರಿಕ್ ಒಝಾರಿಯರಿಂದ ನಾವು ಕಲಿತ ಪಾಠಗಳಿಂದ ನಾನು ಮಾತ್ರ ಅಲ್ಲ, ಅದೆಷ್ಟೋ ಜನರಿಗೆ ಏನು ತನ್ನ ಜೀವನದಲ್ಲಿ ಪಾಠಗಳನ್ನು ಕಲಿಯುವಂಥ ಅವಕಾಶ ಸಿಕ್ಕಿದೆ. ಅದ್ಭುತವಾದಂತಹ ಕಲಾವಿದ, ಸಂಘಟಕ, ಮಾತುಗಾರ, ನೇರ ನುಡಿ. ಯಾಕಂದರೆ ಇದ್ದದ್ದನ್ನು ಇದ್ದಂತ ಹೇಳುವ ಒಂದು ವ್ಯಕ್ತಿತ್ವ. ತಾವುದು ಯಾವುದು ಸರಿ ಅಂತ ಹೇಳಿದರೆ ಸರಿ ಅಥವಾ ನ್ಯಾಯಕ್ಕಾಗಿ ಹೋರಾಡುವಂಥ ಒಬ್ಬ ಅಪರೂಪದ ವ್ಯಕ್ತಿತ್ವವನ್ನು ನಾವು ಕಳ್ಕೊಂಡಿದ್ದೇವೆ. ಕೊಂಕಣಿ ಸಂಗೀತದಲ್ಲಿ ಅವರ ಸೇವೆಯು ಎಷ್ಟು ಅಭೂತಪೂರ್ವವಾದದ್ದ, ಹಾಗೇನೆ ಕೊಂಕಣಿ ಬೇರೆ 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 ಕ್ಷೇತ್ರಗಳಲ್ಲಿ ನಾಟಕ ಇರಲಿ ಅಥವಾ ಕಲೆ ಸಂಸ್ಕೃತಿಯ ವಿಚಾರ ಇರಲಿ, ಭಾಷೆಯ ವಿಚಾರ ಇರಲಿ, ಅವರು ಇಂಗ್ಲೀಷ್ನಲ್ಲಿ ಅಷ್ಟು ಒಂದು ಫ್ಲೂಯೆಂಟ್ ಆಗಿದ್ದರೂ ಕೂಡ ಕೊಂಕಣಿಯನ್ನು ಕೂಡ ಅಷ್ಟೇ ಎತ್ತರಕ್ಕೆ ಬೆಳೆಸಿದಂಥ ಅಪರೂಪದ ವ್ಯಕ್ತಿತ್ವ. ಅವರನ್ನು ನಾವು ಕಳೆಕೊಂಡಂಥ ಈ ಸಂದರ್ಭದಲ್ಲಿ ಎರಿಕ್ ಬಾಬ್ ಮತ್ತೆ ಹುಟ್ಟಿ ಬರಲಿ, ಇದೇ ನಮ್ಮ ಆಶಯ. ಮತ್ತು ಅವರ ಏನು ಮಾಡಿದ ಸೇವೆ ಇದೆ, ಅದು ಖಂಡಿತವಾಗಿಯೂ ಕೇವಲ ಕೊಂಕಣಿ ಮಾತ್ರ ಅಲ್ಲ, ಇಡೀ ಸಮಾಜದಲ್ಲಿ ಅಮರವಾಗಿ ಉಳಿಯುತ್ತೆ.
ಈ ದಕ್ಷಿಣ ಕನ್ನಡ ಜಿಲ್ಲೆಯ ದುಡಿಯುವ ವರ್ಗದ ಚಳುವಳಿಗೂ ಕೂಡ ಭಾರಿ ಒಂದು ತುಂಬಲಾರದ ನಷ್ಟ ಅಂತ ನಾವು ಬಹಳ ಪ್ರಥಮತವಾಗಿ ನಾವು ಹೇಳ್ತಾ ಇದ್ದೇವೆ. ಯಾಕಂತೇಳಿದರೆ ಅವರು ಎಳೆಯ ಪ್ರಾಯದಲ್ಲೇ ಅತ್ಯಂತ ಶೋಷಿತ ಜನವಿಭಾಗದ ಪರವಾಗಿ ದೃಢವಾದಂಥ ಒಂದು ಅವರ ಪರವಾಗಿ ಕೆಲಸ ಮಾಡಬೇಕಂತ ನಂಬಿಕೆಯನ್ನು ಇಟ್ಕೊಂಡು ನಂತರ ಯೌವನದ ಜೀವನದಲ್ಲಿ ಅವರು ಅನೇಕ ರೀತಿಯಾದಂಥ ವಿವಿಧ ವಿಭಾಗದ ಕಾರ್ಮಿಕರನ್ನು ಕೂಡ ಸಂಘಟನೆ ಮಾಡಿ ದುಡಿಯುವ ವರ್ಗದ ಪರವಾದಂಥ ಒಂದು ಪ್ರಾಮಾಣಿಕವಾದಂಥ ಅರ್ಪಣಾ ಮನೋಭಾವದಿಂದ ಕೆಲಸಗಳನ್ನು ಮಾಡಿದರು. ದೊಡ್ಡ ರೀತಿಯಾದಂಥ ಶೋಷಿತ ಸಮುದಾಯದ ಪರವಾಗಿ ದೃಢವಾಗಿ ನಿಂತಿರ್ತಕ್ಕಂಥದ್ದನ್ನು ಕಂಡಿದ್ದೇವೆ. ಅನೇಕ ಹೋರಾಟಗಳನ್ನು ಅನೇಕ ವಿಭಾಗದ ಕಾರ್ಮಿಕರನ್ನು ಕೂಡ ಅವರು ಸಂಘಟನೆ ಮಾಡಿದರು, ಅವರ ನ್ಯಾಯಕ್ಕಾಗಿ ಹೋರಾಟಗಳನ್ನು ಕೂಡ ಮಾಡಿದರು ಅಂತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಆ ಮೂಲಕ ಒಬ್ಬರು ನಿಜವಾದ ಕಮ್ಯುನಿಸ್ಟನಾಗಿ ಎರಿಕ್ ಒಝಾರಿಯರವರು ಈ ಸಮಾಜದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ಗುರುತಿಸ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಅವರಲ್ಲಿ ಇರ್ತಕ್ಕಂಥ ಒಂದು ಸುಪ್ತ ಪ್ರತಿಭೆಗಳೇನಿದೆ ಆ ಪ್ರತಿಭೆಗಳನ್ನು ಕೂಡ ಕರೆಕ್ಟಾಗಿ ಅದಕ್ಕೆ ಪೋಷಣೆ ಮಾಡಿಕೊಂಡು ಬೆಳೆದಿದ್ದರ ಪರಿಣಾಮವಾಗಿ ಒಬ್ಬ ಉತ್ತಮ ಸಂಗೀತಗಾರನಾಗಿ ಅದರಲ್ಲಿ ಆದಷ್ಟು ಅನೇಕ ರೀತಿಯಾದಂಥ ಸಾಧನೆಗಳನ್ನು ಕೂಡ ಮಾಡುವ ಮುಖಾಂತರ ಅನೇಕ ಸಂಸ್ಥೆಗಳನ್ನು ಹುಟ್ಟುಹಾಕಿ ಮಾತ್ರವಲ್ಲದೆ ಇಲ್ಲಿನ ಅನೇಕ ಪ್ರತಿಭೆಗಳಿಗೂ ಕೂಡ ಅವರೊಂದು ಪೋಷಕರಾಗಿಯೂ ಕೂಡ ಕೆಲಸ ಮಾಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ಈ ರೀತಿಯಾಗಿ ಒಬ್ಬ ಕಲಾವಿದನಾಗಿ, ಸಂಗೀತಗಾರನಾಗಿ, ಕ್ರಾಂತಿಕಾರಿಯಾಗಿ, ಹೋರಾಟಗಾರನಾಗಿ, ಎಡಪಂಥೀಯ ಚಿಂತಕರಾಗಿ, ಒಬ್ಬ ಕಮ್ಯುನಿಸ್ಟ್ನಾಗಿ ಕೂಡ, ಕಮ್ಯುನಿಸ್ಟ್ ಪಕ್ಷದ ಸದಸ್ಯ ಅಲ್ಲದೇ ಇದ್ದರೂ ಕೂಡ ಕಮ್ಯುನಿಸ್ಟನಾಗಿ ಈ ಜಿಲ್ಲೆಯಲ್ಲಿ ಅನೇಕ ರೀತಿಯಾದಂಥ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಖಂಡಿತಕ್ಕೂ ಇವತ್ತು ತುಂಬ ನೋವಾಗಿದೆ. ಅವರ ಇಡೀ ಜೀವನದಲ್ಲಿ ಒಂದು ಮೆಲುಕು ಹಾಕಿದಾಗ ಅವರು ಯಾವತ್ತೂ ಕೂಡ ಅವರಿಗಾಗಿ ಬದುಕಲಿಲ್ಲ, ಸಮಾಜಕ್ಕಾಗಿ ಬದುಕಿದ್ರು, ಶೋಷಿತ ಜನರ ಬಗ್ಗೆ ಸ್ವರವನ್ನೆತ್ತಿದ್ರು. ಆ ಮೂಲಕ ಒಂದು ಭರವಸೆಯ ಬೆಳಕಾಗಿ ಒಂದು ರೀತಿ ಇಡೀ ಕಲಾವಿದನಾಗಿಯೂ ಕೂಡ ಅನೇಕ ರೀತಿಯಾದಂಥ ಕೆಲಸಗಳನ್ನು ಮಾಡಿ ಸಮಾಜದಲ್ಲಿ ಒಂದು ಮೇರು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಕಲಾವಿದನಾಗಿ ರೂಪಣೆ ಆಗಿದ್ದಾರೆ.
ಎರಿಕ್ ಬಾಬ್, Eric Ozario ನನ್ನ ಜೀವನದಲ್ಲಿ ಒಂದು ಮರೆಯಲಾಗದ ವ್ಯಕ್ತಿಯಾಗಿದ್ದಾರೆ. ಹಲವಾರು ರೀತಿಯಲ್ಲಿ ನನಗೆ ನನ್ನ ಸಾಧನೆಗಳನ್ನು ಮಾಡಲು ಹುರಿದುಂಬಿಸಿದ ವ್ಯಕ್ತಿಗಳಲ್ಲಿ ಅವರು ಒಬ್ಬರಾಗಿದ್ದಾರೆ. ಹಾಡಲು ಹಿಂಜರಿತಿದ್ದ ನನಗೆ ಮಾಣ್ಸೊಬಣ್ಣ ಪ್ರತಿ ತಿಂಗಳು ಮುಯ್ನಾಳಿ ಮಂಚಿ ಹಮ್ಮಿಕೊಂಡಾಗ ನನಗೆ ಒಂದು ಹಾಡಲು ಅವಕಾಶ ನೀಡಿ, ಹಾಡಿದ ನಂತರ ನನ್ನ ಬೆನ್ನು ತಟ್ಟಿ ನಿನಗೆ ಖಂಡಿತ ಈ ಸಂಗೀತ ಕ್ಷೇತ್ರದಲ್ಲಿ ಉಜ್ವಲ ಭವಿಷ್ಯ ಇದೆ ಎಂದು ಹೇಳಿದ ಮೊದಲ ವ್ಯಕ್ತಿಯಾಗಿದ್ದರು. ನನ್ನ ನಾಟಕಗಳಲ್ಲಿ ನಾನು ಅಭಿನಯಿಸುವಾಗ ಮುಂದೆ ಬಂದು ಕುಳಿತುಕೊಂಡು ನನ್ನ ಎಲ್ಲ ಪಾತ್ರಗಳನ್ನು ಹುರಿದುಂಬಿಸಿ ನನಗೆ ಪ್ರೋತ್ಸಾಹಿಸ ನೀಡಿದ ವ್ಯಕ್ತಿ. ನನ್ನ ಮಕ್ಕಳಿಗೂ ಸಂಗೀತ ಕ್ಷೇತ್ರದಲ್ಲಿ ಆಗಲು ಎಲ್ಲ ರೀತಿಗಳಲ್ಲಿ ಸಹ ನಿಮಗೆ ಉಜ್ವಲ ಭವಿಷ್ಯ ಇದೆ ಮಕ್ಕಳೇ, ನೀವು ಅಮ್ಮನ ಹಾಗೆ ಮುಂದೆ ಬರಬೇಕು ಅಂತ ಹೇಳಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಒಬ್ಬ ವ್ಯಕ್ತಿ. ಆದರೆ ಇವತ್ತು ಅವರು ಇಲ್ಲ ಎಂಬ ಈ ಸುದ್ದಿ ಕೇಳಿಯೇ ನಮಗೆ ಅವರೊಂದಿಗೆ ಕಳೆದ ಕ್ಷಣಗಳನ್ನು ಮೆಲುಕು ಹಾಕುವ ದಿನವಾಗಿದೆ. ಆದರೂ ಭಗವಂತನು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ನಾವು ಚಿರಋಣಿಯಾಗಿದ್ದೇವೆ ಹಾಗೂ ಅವರ ಹೆಸರು ಎಂದೆಂದಿಗೂ ಅಮರ ಎಂದು ನಾನು ಭಾವಿಸುತ್ತೇನೆ. Eric Bob, I love you, I miss you.
ಕೊಂಕಣಿಯ ಬೆಳವಣಿಗೆಗಾಗಿ, ಕೊಂಕಣಿಯ ಭಾಷೆಗಾಗಿ, ಕೊಂಕಣಿ ಜನರ ಪರವಾಗಿ ಕೊಂಕಣಿ ಬೆಳೆಸಬೇಕು, ಉಳಿಸಬೇಕು, ಪ್ರಸಾರ ಮಾಡಬೇಕು, ಪ್ರಚಾರ ಮಾಡಬೇಕು, ಮುಂದಿನ ಪೀಳಿಗೆಗೆ ಉಳಿಸಿಕೊಡಬೇಕು ಅನ್ನುವ ಧ್ಯೇಯದೊಂದಿಗೆ ಹೋರಾಟ ಮಾಡಿದವರು. ಅವರೊಂದಿಗೆ ಅವರ ಮಾರ್ಗದರ್ಶನದಲ್ಲಿ ಅವರು ಹೇಳಿಕೊಟ್ಟಂಥ ಹಾದಿಯಲ್ಲಿ, ಸಮಾಜ ತೋರಿಸಿದ ದಾರಿಯಲ್ಲಿ ನಾವು ಕೊಂಕಣಿಯನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಆ ಪ್ರಯತ್ನ ಅವರೊಂದಿಗೆ ಮುಗಿದು ಹೋಗುವುದಿಲ್ಲ. ಆ ಪ್ರಯತ್ನ ಮಾಡಿಸಬಾಣ್ ಮತ್ತಿತರ ಅನೇಕ 43 ಪಂಗಡಗಳು, ಕೊಂಕಣಿ ಮಾತನಾಡುವ ಪಂಗಡಗಳು ಅದನ್ನು ಮುಂದುವರಿಸಿಕೊಂಡು ಹೋಗ್ತದೆ.
ನಮಗೆ ಅವರ ಮೇಲೆ ಅಪಾರ ಪ್ರೀತಿ. ಕಳೆದ 20-25 ವರ್ಷಗಳಿಂದ ಅವರೊಂದಿಗೆ ನಾವೊಂದು ಸ್ನೇಹವನ್ನು ಇಟ್ಟುಕೊಂಡಿದ್ದೆವು. ಮಾತ್ರವಲ್ಲದೆ ಎಲ್ಲ ಕೊಂಕಣಿ ಕಾರ್ಯಕ್ರಮಗಳು ಯಾವುದೆಲ್ಲ ಈ ಮಾನ್ಸಬಾಣ್ ನಡೆಸುತ್ತಾ ಬಂದಿದೆ, ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಅವರೊಂದಿಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೆವು. ಪ್ರತ್ಯೇಕವಾಗಿ 2002ರಲ್ಲಿ ಜಶಾದಿ ತಶಾತ ಅಂತ ಕೊಂಕಣಿ ಕಾರ್ಯಕ್ರಮ ಈ ಇಡೀ ಮಂಗಳೂರು ಎಂದರೆ ದಕ್ಷಿಣ ಕನ್ನಡ, ಉಡುಪಿ ಜನರನ್ನು ಒಳಗೊಂಡಂಥ ಒಂದು ಅತಿ ದೊಡ್ಡ ಕಾರ್ಯಕ್ರಮ ಕುಲಶೇಖರದಲ್ಲಿ ಅಳವಡಿಸಿದೆವು. ಸುಮಾರು 184 ಕಲಾವಿದರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆ ಕಾರ್ಯಕ್ರಮದ ಸಂಯೋಜನೆಯನ್ನು ಶ್ರೀ ಎರಿಕ್ ಒಝೇರಿಯವರು ಮಾಡಿದ್ದರು. ಆ ದಿನದಿಂದ, ಆ ಸಮಯದಿಂದ ನಾವೆಲ್ಲರೂ ಅವರೊಂದಿಗೆ ಒಡನಾಟದಲ್ಲಿ ಇದ್ದೆವು. ಮಾತ್ರವಲ್ಲದೆ ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಯುವಜನರಾಗಿದ್ದಾಗ ನಮಗೆ ಬೆನ್ನು ತಟ್ಟಿ ನಮ್ಮನ್ನು ಪ್ರೋತ್ಸಾಹಿಸಿದಂಥ ಒಂದು ಮೇರು ವ್ಯಕ್ತಿತ್ವದ ಶ್ರೀ ಎರಿಕ್ ಒಝಾರಿಯೊರವರು ಇವತ್ತು ನಮ್ಮೊಂದಿಗೆ ಇಲ್ಲ, ನಮ್ಮನ್ನು ಅಗಲಿದ್ದಾರೆ ಅಂತ ಹೇಳುವುದಕ್ಕೆ ಅತೀವ ದುಃಖ ಆಗುತ್ತೆ. ಈ ಸಂದರ್ಭದಲ್ಲಿ ಅವರಿಗೆ ಖಂಡಿತವಾಗಿ ದೇವರು ಶಾಂತಿಯನ್ನು ಅನುಗ್ರಹಿಸಲಿ ಎಂದು ನಮ್ಮ ಅಮಿಯಾನಿ ಅಂಚೆ ಪಂಗಡದ ಪರವಾಗಿ ನಾವು ಆಶಿಸುತ್ತೇವೆ.
ಸಾಧಾರಣ 40 ವರ್ಷಗಳಿಂದ ಕೊಂಕಣಿಗಾಗಿ ನಿರಂತರವಾಗಿ ಅವರು ದುಡಿದ್ರು ಮಾತ್ರ ಅಲ್ಲ, ಅದಕ್ಕೆ ಸಿಗಬೇಕಾದ ಸ್ಥಾನಮಾನಕ್ಕಾಗಿ ಭಾಳಷ್ಟು ಹೋರಾಟಗಳನ್ನು ಅವರು ಮಾಡಿದರು. ಇವತ್ತು ನನಗೆ ಭಾಳ ದುಃಖ ಆಗ್ತದೆ. ಪ್ರತ್ಯೇಕವಾಗಿ ನನಗೂ ಮತ್ತು Eric Ozario ಅವರಿಗೆ ಸಾಧಾರಣ 40 ವರ್ಷಗಳ ಸಂಬಂಧ. ಮಾನ್ಸಭಾ ಪ್ರಾರಂಭವಾಗಿದ್ದರಿಂದ ಇವತ್ತಿವರೆಗೆ ನಾವು ಒಟ್ಟಿಗೆ ಕೊಂಕಣಿಗಾಗಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಮಾನ್ಸಭಾ ಎಂಬ ಸಂಸ್ಥೆ ಈ ಕೊಂಕಣಿಗಾಗಿಯೇ ಕೆಲಸ ಮಾಡ್ತಾ ಇದೆ. ಕೊಂಕಣಿಯ ಎಲ್ಲ ಮಟ್ಟದಲ್ಲಿ ಇಡೀ ಜಗತ್ತಿನಲ್ಲಿ ಈ ಮಾನ್ಸಭಾನ್ ಹೆಸರು ಪ್ರಸಾರಿಸಿದೆ.
90ರ ದಶಕದಲ್ಲಿ ಅವರು ಈ ಕಲಾಂಗಣ ಮಾಡುವ ಮುಂಚೆನೆ ಕೊಂಕಣಿಗೋಸ್ಕರ ದುಡಿಯುವಾಗಲೇ ನನಗೆ ಅವರದ್ದು ಪರಿಚಯ ಇದರಿಂದ ವೈಯಕ್ತಿಕ ನೆಲೆಯಲ್ಲೇ ನಾನು ಅವರ ಪರಿಚಯವನ್ನು ಮಾತ್ರ ಹೇಳ್ತೇನೆ, ಜಾಗತಿಕವಾಗಿ ಎಲ್ರಿಗೂ ಗೊತ್ತಿದೆ. ಆ ದೀಪ ಹಿಡ್ಕೊಂಡು ಕೊಂಕಣಿಗೋಸ್ಕರ ಮನೆ ಮನೆಗಳಿಗೆ ಬಂದು ಧನ ಸಹಾಯ ಮಾಡಿ ಅದನ್ನು ಕಟ್ಟಲಿಕ್ಕೆ, ಅವರು ಕೊಂಕಣಿಯನ್ನು ಭಾಷೆಯನ್ನು ಬೆಳೆಸಲಿಕ್ಕೆ, ಕೊಂಕಣಿ ಚಳುವಳಿಗೆ ಪ್ರತಿಯೊಂದರಲ್ಲೂ ಅವರ ಒಂದು ಶ್ವಾಸ ಉಶ್ವಾಸ ಅಂತ ಹೇಳ್ತೇವೆ ನಾವು ಕೊಂಕಣಿಯಲ್ಲಿ, ಅದೆಲ್ಲವನ್ನು ನಾನು ಅನುಗ್ರಹಿಸಿ ಅದರ ಹಿಂದೆನೆ ಓದಿ ನೋಡಿ ಮಾಡಿ ತಿಳಿದವಳು ನಾನು. ಅದರ ನಂತರ ಅವರು ಮಾಂಡ್ ಅಂತ ಸ್ಟಾರ್ಟ್ ಮಾಡಿದರು, ಕೊಂಕಣಿ ನಾಟಕ ತೆಗೆಯುವಂಥದ್ದು. ಅದು ಮಾತ್ರ ನನಗೆ ಅಚ್ಚಳಿಯದೆ ಉಳಿದಿದೆ. ಯಾಕೆಂದರೆ ಅದರಲ್ಲಿ ಅವರು ಮಮ್ಮ ರಿಟೈರ್ಡ್ ಜತ ಅಂತ ನಾಟಕವನ್ನು ಪ್ರಸ್ತುತಗೊಳಿಸಲು ಮತ್ತು ಆ್ಯಕ್ಟಿಂಗ್ ಮಾಡುವಾಗ ಉಂಟಲ್ಲ, ಆವಾಗಲೇ 90ರ ದಶಕದಲ್ಲೇ ಇದು ನಿಮ್ಮ ಕನ್ನಡದಲ್ಲಿ ಮಾತ್ರ ಇತ್ತದು, ಬೈಹಾರ್ಟ್ ಮಾಡೋದು ನಾವೆಲ್ಲವನ್ನು ಕಲಿತು ಮಾಡಿದ್ದು. ಇವತ್ತಿನವರೆಗೂ ಅವರು ನನ್ನನ್ನು ಮಮ್ಮ ಅಂತಲೇ ಕರೀತಾರೆ. ನನಗೆ ಆ ಮಮ್ಮ ಅಂತ ಕರೆಯುವುದು ನಿಜವಾಗಿ ಇವತ್ತು ಸಹ ನೆನಪು ಬರ್ತಾ ಇದೆ. ಅದು 25 ಸಲ ನಮ್ಮ ನಾಟಕ ಬಂದಿದೆ. ಅದರ ನಂತರ ಬೇರೆ ಎಲ್ಲದರಲ್ಲಿ ಕನ್ನಡದಲ್ಲಿ ನಾನು ಬೇರೆ ಕಡೆ ಇದ್ದೆ. ಬಟ್ ಪ್ರತ್ಯೇಕವಾಗಿ Eric Ozario ನೀವು ಹೇಗೆ ಇದ್ದಿರೋ ಅದರ ಮೇಲಿನ ಇನ್ನಷ್ಟು ಬೆಳವಣಿಗೆ ನಿಮ್ಮದು ಬಂದದನ್ನು ನನ್ನ ಕಣ್ಣಾರೆ ಕಂಡಿದ್ದೇನೆ. ಇವತ್ತು ನಿಮ್ಮ ಅಂತ್ಯಕ್ರಿಯೆಯನ್ನು ನಾನು ನನ್ನ ಕಣ್ಣಾರೆ ನೋಡ್ತಾ ಇದ್ದೇನೆ. ಹೃದಯ ತುಂಬಿ ಬರುತ್ತಿದೆ. ಬಟ್ ನೀವು ಮಾಡಿದ ಕೆಲಸ ಅಚ್ಚಳಿಯದೆ ಅಜರಾಮರವಾಗಿ ಉಳಿತದೆ ಎಂಬುದಕ್ಕೆ ನಾನು ಖಂಡಿತ ಸಾಕ್ಷಿಯಾಗಿದ್ದೇನೆ ಎಲ್ಲರ ಜೊತೆ.
ಮಾಣ್ ಸೋಬಾಣ್ ಕಲಾಂಗಣಿನ Eric Ozario ಅವರು ನಮ್ಮ ನಡುವೆ ಇಲ್ಲ ಎನ್ನುವಂಥದ್ದು ನಿಜವಾಗಲೂ ಬಹಳ ದೊಡ್ಡ ನಷ್ಟ ಸಾಂಸ್ಕೃತಿಕವಾದ ಲೋಕಕ್ಕೆ.
ನನಗೆ Konkani ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗಿನ ಕಾಲದಿಂದ ಮಾತ್ರ ಪರಿಚಯ ಅಲ್ಲ, ಅದರ ಹಿಂದೆ ಕಲಾಂಗಣ ಸ್ಥಾಪನೆ ಮಾಡಿದಾಗಲೇ ನಾವು ಕುಟುಂಬ ಸಮೇತವಾಗಿ ಇಲ್ಲಿ ಬಂದು Konkani ಸಾಹಿತ್ಯದ, Konkani ಸಂಗೀತದ ಪರಿಚಯವನ್ನು ಬಹಳ ಚೆನ್ನಾಗಿ ಮಾಡಿಕೊಂಡಿದ್ದೇವೆ. ಅಂದಿನಿಂದ ಕಲಾಂಗಣದ ಪರಿಚಯ, ಮಾಣ್ ಸೋಬಣ್ಣ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೆವು. ಆ ಬಳಿಕ ನಾನು ಮತ್ತು Eric Ozario ಅವರು ಸಂದೇಶ ಪ್ರತಿಷ್ಠಾನದ ಜೂರಿ ಕಮಿಟಿಯಲ್ಲಿ ಬಹಳ ಜೊತೆಗಿದ್ದು ಕೆಲಸ ಮಾಡಿದ್ದೇವೆ. ನನಗೆ ನೆನಪಾಗುವುದವರ ಸ್ನೇಹಮಯವಾದಂಥ ವ್ಯಕ್ತಿತ್ವ, ಜೊತೆಗೆ ನೇರ ನಡೆನುಡಿಯ ದಿಟ್ಟ ಸ್ವಭಾವ. ಇತ್ತೀಚೆಗೆ ನನಗೆ ಅವರ ಬಗ್ಗೆ ಇನ್ನು ಹೆಚ್ಚು ಗೊತ್ತಿಲ್ಲದ್ದನ್ನು ಇತ್ತೀಚೆಗೆ ಅವರ ರೇಡಿಯೋ ಸಂದರ್ಶನವನ್ನು ಕೇಳಿದೆ ನಿನ್ನೆಯ ದಿವಸದಲ್ಲಿ. ಆಗ ಅವರ ಒಳಗಿದ್ದಂಥ ಒಂದು ಕ್ರಾಂತಿಕಾರಿ ನೆಲೆಯ ಒಂದು ಸಿದ್ಧಾಂತಗಳು ಕೂಡ ನನಗೆ ಅರ್ಥ ಆಯಿತು. ಯಾವುದೇ ಸಂಸ್ಕೃತಿಯ ಮೂಲ ಬೇರುಗಳಿರುವುದು ತಳಸ್ತರದ ಸಮುದಾಯದಲ್ಲಿದ್ದಂಥ ಜನರಲ್ಲಿ ಎನ್ನುವುದನ್ನು ಗುರುತಿಸಿಕೊಂಡಿದ್ದಂಥ Eric Ozario ತಾನು ಮಾಡಿದ ಎಲ್ಲ ನೆಲೆಗಳಲ್ಲಿ Konkani ಜನಾಂಗದ, Konkani ಭಾಷೆಯ ಜನಪದ ಸಾಹಿತ್ಯವನ್ನು ಮತ್ತೆ ಎಳೆಯ ಪೀಳಿಗೆಗೆ ಕೊಡುವುದಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ ಮತ್ತು ಅದನ್ನು ಸಾಧಿಸಿಯೂ ಸಾಧಿಸಿದ್ದಾರೆ. ಆ ನೆಲೆಯಲ್ಲಿ ಇವತ್ತು ಇಲ್ಲಿಷ್ಟು ರೀತಿಯ ಜನರನ್ನು ಕಾಣುವಾಗ ಮತ್ತು ಎಳೆಯ ಮಕ್ಕಳು ಆ ಹಾಡುಗಳನ್ನು ಹಾಡುವಾಗ Konkani ಜನಾಂಗದ ನಿಜವಾಗಲೂ ಒಬ್ಬರು ಸಂಗೀತಕ್ಕೆ ಪುನರುಜ್ಜೀವನ ಕೊಟ್ಟಂತಹ ವ್ಯಕ್ತಿ ಅಂತ ನನಗೆ ಭಾಸ ಆಗ್ತದೆ. ಜೊತೆಗೆ ಅವರು ಇನ್ನೂ ನಮ್ಮ ಜೊತೆ ಇರಬೇಕಾಗಿತ್ತು, ಇನ್ನೂ ಆಯುಷ್ಯ ಇತ್ತು, ಅದು ಇಲ್ಲ ಎನ್ನುವುದಷ್ಟೇ ನಮ್ಮ ಅಗಲಿಕೆ. ಆದರೆ ಅದನ್ನು ಎಳೆ ಪೀಳಿಗೆಯವರು ಮುಂದುವರಿಸಿ ಅವರಿಗೆ ತಮ್ಮ ಗೌರವವನ್ನು ಕೊಡಬೇಕು ಅಂತ ನಾನು ಬೇಡಿಕೊಳ್ತಾ ಇದ್ದೀನಿ.